ನಮಸ್ತೆ ಎಲ್ಲರಿಗೂ, welcome to Kannada serial update channel. ನೀವೇನಾದ್ರು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮುಂದಿನ ಆಸೆದಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮೀನಾ ಇಬ್ಬರು ಓಡೋಗಿರೋ ಹುಡುಗಿನ ಕರ್ಕೊಂಬಂದು ಅವರಪ್ಪ ಅಮ್ಮ ಮನೆಗೆ ಸೇರಿಸ್ತಾರೆ. ಆಗ ಹುಡುಗಿ ಅವರಮ್ಮ ಬಂದು ಹುಡುಗಿಗೆ ಚೆನ್ನಾಗಿ ಹೊಡಿತಾ ಇರ್ತಾಳೆ. ಸೂರ್ಯ ಹೋಗಿ ಹೊಡೆಯೋದನ್ನು ತಡೆದು, ಅಲ್ಲತ್ತೆ ಯಾಕತ್ತೆ ಹೊಡಿತಿದ್ದೀರಾ, ಇವಾಗ ಕರ್ಕೊಂಬಂದಿದ್ದೀವಲ್ಲ ಎಲ್ಲನೂ ಸರಿ ಮಾಡಿ ಅಂತ ಸೂರ್ಯ ಹೇಳ್ತಾನೆ. ಮೀನಾನು ಈ ಥರ ಹೊಡೆದ್ರೆ ಏನೂ ಪ್ರಯೋಜನ ಇಲ್ಲ, ಇವಾಗ ಏನಾಗಬೇಕು ಅದನ್ನು ಮಾಡಿ ಅಂತ ಹೇಳ್ತಾರೆ. ಸೂರ್ಯ ಮೀನಾ ಇಬ್ಬರು ಅವ್ರಿಗೆ ಸಮಾಧಾನ ಮಾಡಿ ಅಲ್ಲಿಂದ ಹೊರಡ್ತಾರೆ. ಸೂರ್ಯ ಮೀನಾ ಅಲ್ಲಿಂದ ಹೋದ್ಮೇಲೆ ಮೇಕೆ ಮಂಜಣ್ಣ ಕೇಶವ್ ಅವ್ರ ಮನೆಗೆ ಅಲ್ಲಿಗೆ ಬರ್ತಾನೆ. ಮೇಕೆ ಮಂಜಣ್ಣ ಬಂದು ಹೇಳ್ತಾನೆ, ಹೇಗೂ ಹುಡುಗ ಹುಡುಗಿ ಇಬ್ಬರು ಇಷ್ಟಪಟ್ಟಿದ್ದಾರೆ, ಮನೆ ಬಿಟ್ಟು ಹೊರಟೋಗಿದ್ದಾರೆ, ಇವಾಗ ಹೆಂಗೋ ವಾಪಸ್ ಬಂದಿದ್ದಾರೆ, ಅವರಿಬ್ಬರಿಗೂ ಸೇರಿಸಿ ನಾವು ಮದುವೆ ಮಾಡೋಣ ಅಂತ ಮೇಕೆ ಮಂಜಣ್ಣ ಹೇಳ್ತಾನೆ. ಆಡಂಬರ ಅಂತ ಅದು ಇದು ದುಡ್ಡು ವೇಸ್ಟ್ ಮಾಡೋದು ಬೇಡ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಇಬ್ಬರು ಮನೆಯವ್ರು ಸೇರಿಸಿ ಮದುವೆ ಮಾಡಿಬಿಡೋಣ ಅಂತ ಮೇಕೆ ಮಂಜಣ್ಣ ಕೇಶವ ಅವ್ರಿಗೆ ಹೇಳ್ತಿರ್ತಾನೆ. ಇದನ್ನೆಲ್ಲ ಹೇಳ್ಬಿಟ್ಟು ಮೇಕೆ ಮಂಜಣ್ಣ ಹೊರಡ್ತಾನೆ. ಈ ಕಡೆ ಸೂರ್ಯ ಮೀನಾ ಮನೆಗೆ ಬರ್ತಾರೆ. ಇಬ್ರಿಗೂ ಫುಲ್ ಕೋಲ್ಡಾಗಿ ಸೀನ್ತಾ ಇರ್ತಾರೆ ಇಬ್ರು. ಅಲ್ಲಿ ಶಾಂತಿ ಬಂದು ಇವರಿಬ್ಬರು ಸೀನ್ತಾ ಇರೋದು ನೋಡ್ಬಿಟ್ಟು, ನೀವಿಬ್ಬರು ಸ್ವಲ್ಪ ಸೀನ್ತಾ ಇರೋದು ನಿಲ್ಲಿಸ್ತೀರಾ, ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ಶಾಂತಿ ಬೈತಾಳೆ. ಆಗ ಸೂರ್ಯ, ಅಲ್ಲ ಸಕ್ಕರೆ, ಈ ಸೀನೋದೇನು ಹೇಳಿ ಕೇಳಿ ಬರುತ್ತಾ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಅಲ್ಲ ನಿಮ್ಮಿಬ್ರಿಗೂ ಹೆಂಗೆ ಒಂದೇ ಸಲ ಶೀತ ಆಯಿತು, ಕೋಲ್ಡ್ ಆಯಿತು ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ಏನು ಸಕ್ಕರೆ ಹೇಳ್ತಿದ್ದೆ ನೀನು, ಕಷ್ಟ ಸುಖ ಎಲ್ಲ ಹೇಳಿ ಕೇಳಿ ಬರುತ್ತಾ, ಅದೇ ಥರನೇ ಇದು ಹಾಗೆ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಈ ಥರ ಹೇಳಬೇಕಾದ್ರೆ ಅಷ್ಟರಲ್ಲಿ ಶ್ರುತಿ ಬಂದು ಕ್ಲಾಪ್ಸ್ ಹೊಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೂರ್ಯನ ಬಿಟ್ಟು, ಏ ಮೈಕು ಏನು ಕ್ಲಾಪ್ಸ್ ಹೊಡಿತಾ ಇದೀಯ ಅಂತ ಸೂರ್ಯ ಕೇಳ್ತಾನೆ. ಆಗ ಶ್ರುತಿ, ಅಲ್ಲ ಸೂರ್ಯ ಅವರೇ, ನಿಮ್ಗೆ ಈ ಥರ ಎಲ್ಲ ಡೈಲಾಗ್ಸ್ ಹೇಗೆ ಬರುತ್ತೆ ಅಂತ ಶ್ರುತಿ ಕೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಲ್ಲ ಮೈಕಮ್ಮ, ಇದೆಲ್ಲ ದೊಡ್ಡೋರು ಹೇಳಿರೋದು, ಅದು ಹಂಗೆ ಬರ್ತಾ ಇರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಇದನ್ನೆಲ್ಲ ಯಾರು ಕೇಳಿದ್ ನಿನಗೆ ಅಂತ ಶಾಂತಿ ಬೈತಾ ಇರ್ತಾಳೆ. ಶಾಂತಿನೂ ಸೀನೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಸೂರ್ಯ, ನೋಡ್ದ ಸಕ್ಕರೆ, ನಿನಗೂ ಇವಾಗ ಸೀನ್ ಬರೋದು ಸ್ಟಾರ್ಟ್ ಆಯಿತು ಅಂತ ಸೂರ್ಯ ಹೇಳ್ತಾನೆ. ಆಗ ಸಕ್ಕರೆ, ಆಯ್ತಾಯ್ತು ಸುಮ್ಮನೆ ಇರೋ ಅಂದ್ಬಿಟ್ಟು, ಏ ಮೀನಾ ಹೋಗಿ ಅಡುಗೆ ಮಾಡ್ತಾ ಹಂಗೆ ಒಂದು ಲೋಟ ಕಾಫಿ ತಂದುಕೊಡೆ ಅಂತ ಹೇಳ್ಬಿಟ್ಟು ಶಾಂತಿ ಅಲ್ಲಿಂದ ಹೋಗ್ತಾಳೆ. ಆಗ ಮೀನಾ, ಅತ್ತೆ ನಮಗೆ ಕೋಲ್ಡ್ ಆಗ್ಬಿಟ್ಟಿದೆ, ಫಸ್ಟು ನಾವು ಬಿಸಿನೀರು ಕಾಯಿಸಿ ಆವಿ ತೊಗೊಂಡು ಆಮೇಲೆ ನಿನಗೆ ಕಾಫಿ ತಂದು ಕೊಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ಶ್ರುತಿ ಏನೋ ಆವ ಆವ ಅಂತ ಶ್ರುತಿ ಹೇಳ್ತಾ ಇರ್ತಾಳೆ. ಆಗ ಮೀನಾ, ಅಯ್ಯೋ ಅಯ್ಯೋ ಅದು ಆವಲ್ಲ ಶ್ರುತಿ ಅವರೇ, ಬಿಸಿನೀರು ಕಾಯಿಸಿ ನಾವು ಅದನ್ನು ಮುಖಕ್ಕೆ ಆವಿ ತೊಗೊಳ್ಳೋದು ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ, ಅದೆಲ್ಲ ಎಲ್ಲಿ ಸಿಗುತ್ತೆ ಅಂದಾಗ ಅರ್ಧ ರಾತ್ರಿ ಸ್ಮಶಾನದಲ್ಲಿ ಸಿಗುತ್ತೆ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ಮೀನಾ, ಇರಿ ಸುಮ್ಮನೆ ಇರಿ ನೀವು, ಅವ್ರು ಏನೋ ಮಾತಾಡ್ತಿದ್ದಾರೆ ಗೊತ್ತಿಲ್ಲ ಅಂತ ನೀವೇನೇನೋ ಹೇಳ್ತಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅದು ಆಗಲ್ಲ ಶ್ರುತಿ, ಬಿಸಿನೀರು ಕಾಯಿಸಿ ಅದಕ್ಕೆ ಏನಾರು ಅಮೃತಾಂಜನೋ ಇಲ್ಲ ವಿಕ್ಸ್ ಹಾಕಿ ಅದ್ರಲ್ಲಿ ಸ್ವಲ್ಪ ಚೆನ್ನಾಗಿ ಹೊಗೆ ಬರುತ್ತೆ, ಆವಾಗ ಅದನ್ನು ನಾವು ಮುಖಕ್ಕೆ ಇಟ್ಕೊಳ್ಳೋದನ್ನೇ ಆವಿ ತೊಗೊಳ್ಳೋದು ಅಂತ ಹೇಳೋದು ಅಂತ ಮೀನಾ ಶ್ರುತಿಗೆ ಹೇಳ್ತಾಳೆ. ಆಗ ಶ್ರುತಿ, ಓ ಸ್ಟೀಮ್ ತೊಗೊಳ್ಳೋದು ಹೇಳ್ತಿದ್ದೀರಾ ಅಂದಾಗ, ಹೌದು ಸ್ಟೀಮ್ ಅಂತ ಮೀನಾ ಹೇಳ್ತಾಳೆ.
ಆಗ ಮೀನಾ, ನಿಮಗೂ ಏನಾದರೂ ಬೇಕಂದಾಗ, ಇಲ್ಲ ನಾನು ಟ್ಯಾಬ್ಲೆಟ್ ತೊಗೊತೀನಿ ಅಂತ ಶ್ರುತಿ ಹೇಳ್ತಾಳೆ. ಮೀನಾ ಅವರೇ, ನೀವು ಇದು ಸ್ಟೀಮ್ ತೊಗೊಳಕ್ಕೆ ಮುಂಚೆ ಫಸ್ಟ್ ಕಾಫಿ ಕೊಟ್ಬಿಡಿ, ಇಲ್ಲಾಂದರೆ ಒಟ ಒಟ ಅಂತ ಬಡ್ಕೊತಾ ಇರ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ, ಏನು ಮೈಕು ಒಳ್ಳೆ ಡೈಲಾಗ್ ಹೊಡಿತಿದ್ಯಾ ಅಂತ ಸೂರ್ಯ ಹೇಳಿದಾಗ, ಇನ್ನೇನು ಮಾಡೋದು ಸೂರ್ಯ ಅವರೇ, ಅತ್ತೆ ಮನೇಲಿ ಹೇಗಿರುತ್ತೋ ಏನೋ ಅಂತ ಭಯ ಪಡ್ಕೊಳ್ಳೋದಕ್ಕಿಂತ ಅತ್ತೆ ಹೇಗೆ ಮಾತಾಡ್ತಾರೆ ಅಂತ ಅರ್ಥ ಮಾಡ್ಕೊಂಡು ಹೋಗ್ಬೇಕಲ್ವ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ, ಅಯ್ಯೋ ಶ್ರುತಿ ಮೆಲ್ಲಗೆ ಮಾತಾಡಿ, ಅತ್ತೆಯವ್ರು ಕೇಳಿಸ್ಕೊತಾರೆ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ಶ್ರುತಿ, ಅಯ್ಯೋ ಕೇಳಿಸ್ಕೊಂಡ್ರೆ ಕೇಳಿಸ್ಕೊಂಡ್ಲಿ ಬಿಡಿ ಮೀನಾ ಅವರೇ, ಅದೇನು ಭಯನಾ ಅಂತ ಶ್ರುತಿ ಹೇಳ್ತಿರ್ತಾಳೆ. ಈ ಕಡೆ ಮನೋಜ್ಗೆ ಗುಪ್ತಾ ಸರು ಫೋನ್ ಮಾಡ್ತಾರೆ. ಆಗ ಹೇಳ್ತಾರೆ, ನಾನು ಮಲೇಷ್ಯಾದಲ್ಲಿ ಇನ್ನೊಂದು ಬ್ರಾಂಚ್ ಓಪನ್ ಮಾಡ್ತಿದ್ದೀನಿ, ನಿಮಗೇನಾದರೂ ಮಲೇಷ್ಯಾದಲ್ಲಿ ಗೊತ್ತಿರೋರು ಯಾರಾದರೂ ಪರಿಚಯದವರು ಯಾರಾದರೂ ಇದ್ದಾರಂತ ಗುಪ್ತಾ ಸರ್ ಅವರು ಮನೋಜ್ಗೆ ಕೇಳ್ತಾರೆ. ಗುಪ್ತಾ ಸರ್ ಹೇಳ್ತಾರೆ, ಅಲ್ಲ ಮನೋಜ್, ನಿಮ್ಮ ವೈಫ್ ಅವರು ತಂದೆ ಅಲ್ಲೇ ಅಲ್ವಾ ಇರೋದು ಅಂದಾಗ, ಇಲ್ಲ ಸರ್, ಅವರು ಇವಾಗ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ ಅಂತ ಮನೋಜ್ ಹೇಳ್ತಾನೆ. ಅಷ್ಟರಲ್ಲಿ ರೋಹಿಣಿ ಅಲ್ಲಿಗೆ ಬಂದು, ಏನು ಮನೋಜ್ ಯಾರ ಜೊತೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಏನಿಲ್ಲ ರೋಹಿಣಿ, ಗುಪ್ತಾ ಸರ್ ಇನ್ನೊಂದು ಬ್ರ್ಯಾಂಚ್ ಓಪನ್ ಮಾಡ್ತಿದ್ದಾರಂತೆ, ಅದಕ್ಕೆ ನಿಮ್ಮ ತಂದೆಯವ್ರ ಬಗ್ಗೆ ಕೇಳಿದ್ರು ಅಂತ ಮನೋಜ್ ಹೇಳ್ತಾನೆ ರೋಹಿಣಿಗೆ. ಅದಕ್ಕೆ ನಾನು ನಿಮ್ಮಪ್ಪ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ, ಬರೋದು ತುಂಬ ದಿವಸ ಆಗುತ್ತೆ ಅಂತ ಸುಳ್ಳು ಹೇಳ್ದೆ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಕೇಳ್ತಾಳೆ, ಯಾಕೆ ಆ ಥರ ಸುಳ್ಳು ಹೇಳಿದ್ರಿ ಅಂತ ಕೇಳಿದಾಗ, ಅವರು ನಮ್ಮ ಮನೆ ತೊಗೊಳಕ್ಕೆ ಹೋಗಿ ದುಡ್ಡೆಲ್ಲ ಕಳ್ಕೊಂಡಿದ್ರ ಬಗ್ಗೆ ಬ್ಯಾಡ್ ಒಪಿನಿಯನ್ ಬಂದಿದೆ, ಈಗ ನಿಮ್ಮ ತಂದೆಯವ್ರ ಬಗ್ಗೆನೂ ಗೊತ್ತಾಯಿತು ಅಂದರೆ ಇನ್ನೂ ನಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊತಾರೆ, ಅದಕ್ಕೆ ನಾನು ಈ ಥರ ಹೇಳಿದೆ ಅಂತ ಮನೋಜ್ ಹೇಳ್ತಾನೆ. ಆಗ ರೋಹಿಣಿ ಕರೆಕ್ಟಾಗಿ ಯೋಚನೆ ಮಾಡಿ ಹೇಳಿದ್ದೀರಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಅಲ್ಲ ರೋಹಿಣಿ, ನಿಮ್ಮ ಮಾವ ಅವರು ಇದ್ದಾರಲ್ಲ ಮಲೇಷ್ಯಾದಲ್ಲಿ, ಅವ್ರ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ಳೋಣವಾ ಅಂತ ರೋಹಿಣಿಗೆ ಮನೋಜ್ ಹೇಳಿದಾಗ, ಈ ರೋಹಿಣಿ ಮನಸ್ಸಲ್ಲಿ ಅಯ್ಯೋ ದೇವ್ರೆ, ಅಲ್ಲಿ ಇಲ್ಲಿ ಹೋಗಿ ನನ್ನ ತಲೆ ಮೇಲೆ ಬರುತ್ತಲ್ಲಪ್ಪ ಎಲ್ಲ ವಿಷಯನೂ ಅಂತ ರೋಹಿಣಿ ಟೆನ್ಷನ್ ಮಾಡ್ಕೊಂಡು ಇರ್ತಾಳೆ. ಆ ಥರ ಹೇಳ್ಕೊಂಡು ಮನೋಜ್, ರೋಹಿಣಿ ಈಗಲೇ ನಿಮ್ಮ ಮಾವಂಗೆ ಫೋನ್ ಮಾಡು ಅಂತ ಮನೋಜ್ ಹೇಳಿದಾಗ, ರೋಹಿಣಿ ಟೆನ್ಷನಿಂದ, ಇಲ್ಲ ಮನೋಜ್ ಅವ್ರು ತುಂಬ ಬಿಸಿ ಇರ್ತಾರೆ, ಇವಾಗ ಫೋನ್ ಮಾಡೋಕ್ಕಾಗಲ್ಲ ಅಂತ ರೋಹಿಣಿ ಹೇಳ್ತಾಳೆ. ನಾನು ಅವ್ರು ಫ್ರೀ ಆದಾಗ ಫೋನ್ ಮಾಡಿ ಮಾತಾಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಹಾಲಲ್ಲಿ ಸ್ಟೀಮ್ ತೊಗೊಳ್ತಾ ಇರ್ತಾರೆ ಇಬ್ಬರೂ. ಅಲ್ಲಿಗೆ ಶಾಂತಿ ಬಂದು, ಏನರೋ ಮಾಡ್ತಿದ್ದೀರಾ ನೀವಿಬ್ಬರು ಇಲ್ಲಿ ಸೇರಿಕೊಂಡು, ನಡು ಹಾಲಲ್ಲಿ ಕೂತ್ಕೊಂಡು ಆವಿ ತೊಗೊತಿದ್ದಾರೆ, ನಿಮಗೇನು ಬೇರೆ ಜಾಗನೇ ಸಿಕ್ಕಿಲ್ವಾ ಅಂತ ಶಾಂತಿ ಬೈತಿರ್ತಾಳೆ. ಮೀನಾ ಕೋಲ್ಡ್ ಆಗಿತ್ತಲ್ವಾ ಅತ್ತೆ, ಅದಕ್ಕೆ ಸ್ಟೀಮ್ ತೊಗೋತಾ ಇದ್ದೀವಿ ಅಂತ ಮೀನಾ ಹೇಳ್ತಾಳೆ. ಶಾಂತಿ, ಅಲ್ಲ ಕೋಲ್ಡ್ ಆಗಿದೆ ಅಂತ ಈ ನಡು ಹಾಲಲ್ಲಿ ಕೂತ್ಕೊಂಡು ಈ ಥರ ಸ್ಟೀಮ್ ತೊಗೋಬೇಕಾ, ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಆಗ್ತಿರ್ಲಿಲ್ವೇನೆ ಅಂತ ಶಾಂತಿ ಹೇಳ್ತಾಳೆ. ಅದಕ್ಕೆ ಮೀನಾ, ಅಲ್ಲ ಅತ್ತೆ ಎಲ್ಲದಕ್ಕೂ ಟ್ಯಾಬ್ಲೆಟ್ ತೊಗೊಂಡ್ರೆ ಚೆನ್ನಾಗಿರಲ್ಲ, ಈ ಥರ ಚಿಕ್ಕ ಚಿಕ್ಕದಕ್ಕೆ ಈ ಥರ ಏನಾದರೂ ಒಂದು ರೆಮಿಡಿ ಮಾಡಿಕೊಂಡ್ರೆ ಒಳ್ಳೇದಲ್ವಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಮೀನಾ ನೋಡಿಕೊಂಡು, ಏ ಮೀನಾ ನೀ ಸ್ಟೀಮು ತೊಗೋಬೇಡ ಏನೂ ತೊಗೋಬೇಡ, ಹೋಗಿ ಸಕ್ಕರೆ ಹತ್ರ ನಿಂತ್ಕೊ ಅಂತ ಸೂರ್ಯ ಹೇಳ್ತಾನೆ. ಆಗ ಸಕ್ಕರೆ, ನನ್ನ ಹತ್ರ ಯಾಕೋ ನಾನೇನು ಸ್ಟೀಮ ಆವಿ ಕೊಡ್ತೀನಾ ಅಂತ ಇಲ್ಲಿ ಶಾಂತಿ ಹೇಳ್ತಿರ್ತಾಳೆ.
ಆಗ ಸೂರ್ಯ, ಹಾವಿ ಅಲ್ಲ ಸಕ್ಕರೆ, ನೀನು ಹಾವು ಹಾವಿದ್ದಂಗೆ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಏನೋ ಅಂದೆ ನೀನು ಅಂತ ಬೈತಾ ಇರ್ಬೇಕಾದ್ರೆ ಸೂರ್ಯ ಮೀನನ್ನು ಕರ್ಕೊಂಡು, ಏ ಎಷ್ಟೊತ್ತವರೆಗೂ ಮಾತಾಡ್ತೀಯ, ಬಾಯಲ್ಲಿ ಸ್ಟೀಮ್ ತೊಗೊಳ್ಳೋಣ ಅಂತ ಮೀನನ್ನು ಕರ್ಕೊಂಬರ್ತಾನೆ. ಆಗ ಮೀನಾ, ಸರಿ ನಾನು ಸ್ಟೀಮ್ ಏನು ಬೇಡ, ನಾನು ಹೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಸೂರ್ಯ ಮೀನನ್ನು ಹಿಡ್ಕೊತಾ ಇರ್ತಾನೆ. ಈ ಕಡೆ ಫೋನಲ್ಲಿ ಮಾತಾಡಿಕೊಂಡು ಮನೋಜ್ ಬರ್ತಾನೆ. ಮನೋಜ್ ಬಂದ್ಬಿಟ್ಟು ಅಲ್ಲಿ ಪಾತ್ರೆ ನೋಡ್ದಿರ ಎಡವಿ ದಬಾರ್ ಅಂತ ಬೀಳ್ತಾನೆ. ಆಗ ಮನೋಜ್ ಮೇಲೆ ಬಿಸಿನೀರೆಲ್ಲ ಬೀಳ್ತಾ ಇರುತ್ತೆ. ಅಯ್ಯೋ ಬಿಸಿನೀರು ಬೀಳ್ತದೆ ಬೀಳ್ತದೆ ಜೋರಾಗಿ ಕೂಕೋತಾ ಇರ್ತಾನೆ ಮನೋಜ. ಅಷ್ಟೊತ್ತಿಗೆ ರೂಮಿಂದ ಶಾಂತಿ ಮತ್ತು ರೋಹಿಣಿ ಇಬ್ಬರು ಓಡಿ ಬರ್ತಾರೆ, ಏನು ಕೂಕ್ಕೊತ ಇದ್ದಾನೆ ಅಂತ. ಸೂರ್ಯ ಮೀನಾ ಅವ್ರು ಬರೋದನ್ನ ನೋಡ್ಬಿಟ್ಟು ಒಂದು ಕಡೆ ನಿಂತ್ಕೊಂಡ್ಬಿಡ್ತಾರೆ. ರೋಹಿಣಿ ಬಂದು, ಯಾಕೆ ಮನೋಜ್ ಈ ಥರ ಬಿದ್ದಿದ್ದೀರಾ, ಏನಾಯಿತು ಅಂತ ರೋಹಿಣಿ ಕೇಳ್ತಿರ್ತಾಳೆ. ಮನೋಜ, ಏನೋ ಮಾಡಿದ್ರಿ ನೀವು ಅಂತ ಬೈತಾ ಇರ್ತಾನೆ. ಆಗ ಸೂರ್ಯ ಬಂದ್ಬಿಟ್ಟು, ಏನೋ ನಾವೇನೋ ಮಾಡಿದ್ವಿ ಪೆಂಗ್ಯ, ನಮ್ಮ ಪಾಡಿಗೆ ನಾವು ಸ್ಟೀಮ್ ತೊಗೋತಾ ಇದ್ವಿ ಅಲ್ವಾ ಬಂದು ಬಿದ್ದಿದ್ದು ಅಂತ ಸೂರ್ಯ ಬೈತಾನೆ ಮನೋಜಾಗೆ. ಮನೋಜ, ಅಮ್ಮ ಅಮ್ಮ ಬಿಸಿಲು ನನ್ನ ಮೈ ಮೇಲೆ ಸುರಿದ್ಬಿಟ್ರಮ್ಮ ಇವರು ಅಂತ ಮನೋಜ ಹೇಳ್ತಿರ್ತಾನೆ. ಆಗ ಸೂರ್ಯ, ಏನೋ ಹೇಳ್ತಿದ್ಯಾ, ಸುಳ್ಳು ಹೇಳ್ತಿದ್ಯಾ, ನೀನೇ ತಾನೇ ಬಿದ್ದಿದ್ದು ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಅಲ್ಲ ಸೂರ್ಯ ಅವರೇ, ನೋಡ್ಕೊತಾನೆ ನೀವು ಸ್ಟೀಮ್ ತೊಗೋಬೇಕು ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಅಯ್ಯೋ ಪೌಡ್ರು, ನಾವು ನೋಡಿಕೊಂಡೇ ಸ್ಟೀಮ್ ತೊಗೋತಾ ಇದ್ದಿದ್ದು, ಇವನೇ ಫೋನಲ್ಲಿ ಮಾತಾಡ್ಕೊಂಡು ನೋಡ್ದಿರೋ ದಬಾರ್ ಅಂತ ಬಿದ್ದಿದ್ದು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಬೈತಾಳೆ, ಅಲ್ಲ ನಾನು ಆವಾಗಲೇ ಹೇಳ್ದಲ್ವ ನಡು ಮನೆಯಲ್ಲಿ ನೀವು ಈ ಥರ ಎಲ್ಲ ಸ್ಟೀಮ್ ತೊಗೋಬೇಡಿ ಅಂತ, ಇವಾಗ ನೋಡು ಅವ್ನು ಬಿದ್ದ ಅಂತ ಶಾಂತಿ ಬೈತಾ ಇರ್ತಾಳೆ. ಆಗ ಸೂರ್ಯ, ಸಾಕು ಸುಮ್ಮನೆ ಸಕ್ಕರೆ, ಇದೇನು ತುಂಬ ಬಿಸಿಲ, ಸುಮಾರಾಗಿ ಬಿಸಿದೆ ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಆಗ ಮನೋಜ್ ಜೊತೆ ಹೇಳ್ತಾನೆ, ಇದೆಲ್ಲ ರೂಮಲ್ಲಿ ಮಾಡ್ಕೊಳ್ಳೋದಲ್ವೇನೋ, ಇಲ್ಲಿ ಯಾಕೋ ಮಾಡ್ಕೊತಿದ್ದೀಯಾ ಅಂತಂದಾಗ, ಕರೆಕ್ಟಾಗಿ ಹೇಳ್ದೆ ಕಣಪ್ಪ ಹಿಂಗೆ, ನಮಗೆಲ್ಲೋ ಇದೆ ರೂಮು, ನಾವು ತಿನ್ನೋದು ಮಲ್ಗೋದು ಎಲ್ಲ ಅಲ್ಲೇ ಅಲ್ವೇನೋ ಅಂತ ಸೂರ್ಯ ಹೇಳ್ತಾನೆ ಮನೋಜಂಗೆ. ಅಷ್ಟರಲ್ಲಿ ಶ್ರುತಿ ಬಂದು ಅವ್ರು ಕರೆಕ್ಟಾಗೇ ಹೇಳ್ತಾ ಇದ್ದಾರೆ, ಅವ್ರಿಗೆಲ್ಲಿದೆ ರೂಮು, ಏನೇ ಇದ್ರೂ ಅವರು ಹಾಲಲ್ಲೇ ಮಾಡ್ಕೋಬೇಕಲ್ವ ಅಂತ ಶ್ರುತಿನೂ ಹೇಳ್ತಾಳೆ. ಆಗ ಮನೋಜ, ಅಯ್ಯೋ ನಂಗೆ ಅರ್ಜೆಂಟಾಗಿ ಶೋರೂಮ್ಗೆ ಹೋಗ್ಬೇಕಾಗಿತ್ತು, ಇವಾಗ ಇವರೆಲ್ಲ ಹಾಳು ಮಾಡಿದ್ರು ಅಂತ ಬೈಕೊಂಡು ರೂಮ್ಗೆ ಹೋಗಿ ಬಟ್ಟೆ ಚೇಂಜ್ ಮಾಡೋಕ್ಕೆ ಹೋಗ್ತಾನೆ. ಅದು ನೋಡಿ ಸೂರ್ಯ, ಇವ್ರಿಗೆಲ್ಲದಕ್ಕೂ ರೂಮ್ ಇದೆ, ಆದರೆ ನಮಗೆ ಎಲ್ಲದಕ್ಕೂ ಇಲ್ಲಿ ಹಾಲಲ್ಲೇ ಮಾಡ್ಕೋಬೇಕು ಅಂತ ಸೂರ್ಯ ಬೈಕೋತಿರ್ತಾನೆ. ಆಗ ಶಾಂತಿ, ನೀವೇ ಹೇಳಿದ್ರಲ್ಲ ರೂಮ್ ಕಟ್ಕೊಂಡು ಹೋಗ್ತೀನಿ ಅಂತ, ಇವಾಗ ಯಾಕೆ ಹಿಂಗೆ ಮಾತಾಡ್ತಿದ್ದೀಯ ಅಂತ ಶಾಂತಿ ಹೇಳ್ತಾಳೆ. ಆಗ ಅದನ್ನು ಕೇಳಿ ಮೀನಾಗೆ ಬೇಜಾರಾಗ್ತಾ ಇರುತ್ತೆ. ಸೂರ್ಯ ಮೀನಾ ಕಡೆ ನೋಡ್ಬಿಟ್ಟು, ಮೀನಾ ನೀನು ಯಾಕೆ ಬೇಜಾರು ಮಾಡ್ಕೊತಿದ್ದೆ, ನಮಗೂ ಒಂದು ಟೈಮ್ ಬರುತ್ತೆ, ನಾವು ರೂಮೆಲ್ಲ ಕಟ್ಟೆ ಕಟ್ತೀವಿ, ನಡಿ ಹೋಗೋಣ ಅಂತ ಸೂರ್ಯ ಮೀನನ್ನು ಕರ್ಕೊಂಡು ಹೋಗ್ತಾನೆ. ಈ ಕಡೆ ರವಿ ಶ್ರುತಿಗೆ ಹೋಟ್ಲಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳ್ಕೊಡ್ತಿರ್ತಾನೆ. ಶ್ರುತಿ, ರವಿ ನನಗೆ ಸೂಪ್ ಮಾಡೋದು ಹೇಳ್ಕೊಡಿ ಅಂತ ಶ್ರುತಿ ಕೇಳ್ತಿರ್ತಾಳೆ. ಆಗ ರವಿ ಹೇಳ್ತಾನೆ, ನೋಡು ಶ್ರುತಿ, ನೀನು ಹೋಗಿ ಬಿಲ್ ಕಟ್ಬಿಟ್ಟು ಬಂದರೆ ನಾನು ನಿನಗೆ ಸೂಪ್ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳ್ತಾನೆ. ಶ್ರುತಿ ಬೇಜಾರು ಮಾಡ್ಕೊಂಡು, ನನಗೆ ನಿನ್ನ ಸೂಪ್ ಏನು ಬೇಕಾಗಿಲ್ಲ, ನಾನು ಬೇರೆ ಕಡೆ ಹೋಗಿ ಆರ್ಡ್ರ್ ಮಾಡ್ಕೊತೀನಿ ಅಂತ ಬೈದ್ಬಿಟ್ಟು ಹೋಗ್ತಾಳೆ. ಈ ಕಡೆ ಸೂರ್ಯ ಚೈತನ್ಯ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಗ ಸೂರ್ಯನ ಜೊತೆ ಜಗಳ ಮಾಡ್ಕೊಂಡಿರ್ತಾರೆ ಟ್ರಾಫಿಕ್ ಪೊಲೀಸ್.
ಅಲ್ಲಿಗೆ ಬಂದು ನೋ ಪಾರ್ಕಿಂಗ್ ಇರೋ ಜಾಗದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮೆಡಿಕಲ್ ಶಾಪ್ ಹತ್ರ ಹೋಗ್ತಿರ್ತಾನೆ. ಅದನ್ನು ಸೂರ್ಯ ವೀಡಿಯೋ ಮಾಡಿಕೊಂಡು ಇಟ್ಕೊಂಡಿರ್ತಾನೆ ಮೊಬೈಲಲ್ಲಿ. ನೋಡಿ ಚೇತನ, ಏ ಸುಮ್ಮನೆ ಇರೋ, ಯಾಕೋ ವೀಡಿಯೋ ಎಲ್ಲ ಮಾಡ್ಕೊತಿದ್ಯಾ ಅಂತ ಚೇತನ ಕೇಳ್ತಿರ್ತಾನೆ. ಸೂರ್ಯ, ಸುಮ್ಮನೆ ಇರೋ, ಅವ್ರಿಗೂ ನ್ಯಾಯ ನಮಗೂ ನ್ಯಾಯನಾ ಅಂತ ಬೈಕೊಂಡು ಆ ಗಾಡಿಗೆ ಹೋಗಿ ಚೈನ್ ಲಾಕ್ ಹಾಕ್ತಾನೆ. ಆಗ ಟ್ರಾಫಿಕ್ ಪೊಲೀಸ್ ಬಂದು ನೋಡ್ಬಿಟ್ಟು ಯಾರೋ ಈ ಚೈನ್ ಹಾಕಿದ್ದು ಅಂದಾಗ ನಾನೇ ಹಾಕಿದ್ದು ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಈ ಥರ ಎಲ್ಲ ಮಾಡಿದ್ದು ಅಂತ ಕೇಳಿದಾಗ ನನಗೂ ನ್ಯಾಯ ನಿಮಗೂ ನ್ಯಾಯನ, ಅದಕ್ಕೆ ಈ ಥರ ಮಾಡಿದ್ದೆ ಸೂರ್ಯ ಗಲಾಟೆ ಮಾಡ್ತಾ ಇರ್ತಾನೆ. ಎಲ್ಲ ಜನ ಸುತ್ತಕೊಂಡು ಹೌದಪ್ಪ ನೀನು ಕರೆಕ್ಟಾಗೇ ಕೇಳ್ತಿದ್ದೆ, ನಮಗೂ ನ್ಯಾಯ ಈ ಪೊಲೀಸವ್ರಿಗೆ ಒಂದು ನ್ಯಾಯನ ಅಂತ ಕೇಳ್ತಿರ್ತಾರೆ. ಟ್ರಾಫಿಕ್ ಪೊಲೀಸು ನಂಗೆ ಅರ್ಜೆಂಟ್ ಇದೆ ಹೋಗಬೇಕು ಅಂದಾಗ ಸೂರ್ಯ ಸರಿ ಅಂದ್ಬಿಟ್ಟು ಬಿಟ್ಟು ಕಳಿಸ್ತಾನೆ. ಈ ವಿಡಿಯೋನೆಲ್ಲ ಫೋನಲ್ಲಿ ಅಪ್ಲೋಡ್ ಮಾಡಿಬಿಡ್ತಾನೆ. ಅದಾದಮೇಲೆ ರಂಗನಾಥ್ ಅವ್ರ ಮನೆಗೆ ಕೇಶವ್ ಅವ್ರು ಬಂದು ಸೂರ್ಯ ಮೀನಾಯಿಂದನೇ ಈ ಮದುವೆ ನಡೀತಾ ಇರೋದು, ಇದೆಲ್ಲ ಆಗ್ತಾ ಇರೋದು ಅವರಿಂದನೇ ಅಂತ ಕೇಶವ್ ಅವರು ಹೇಳ್ತಾರೆ. ಸೂರ್ಯ ಮೀನಾ ಡೆಕೋರೇಷನ್ ಕೆಲಸ ನಾನು ಮಾಡ್ತೀನಿ ಅಂದ್ಕೊಂಡು ಟ್ರಾವೆಲ್ಸ್ ಎಲ್ಲ ನಾನು ನೋಡ್ಕೊತೀನಿ ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರವಿ ಬಂದು ಮಾವ ಸ್ವೀಟ್ಸ್ ಎಲ್ಲ ನಾನು ಮಾಡ್ಕೊಡ್ತೀನಿ ಅಂತ ರವಿ ಹೇಳ್ತಾನೆ. ಶ್ರುತಿ ಬಂದ್ಬಿಟ್ಟು ಮೇಕಪ್ ಏನಿದ್ರು ರೋಹಿಣಿ ಅವರು ಮಾಡ್ಕೊಡ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಆಗ ರೋಹಿಣಿ ಏನು ಮಾತಾಡ್ತೀರಾ ಸುಮ್ಮನೆ ನಿಂತಿರ್ತಾಳೆ. ಆಗ ಶ್ರುತಿ ನೋಡ್ಬಿಟ್ಟು ಏನು ರೋಹಿಣಿ ಅವರೆಲ್ಲ ಮಾಡ್ಕೊಡ್ತೀರಾ ಅಂತ ಶ್ರುತಿ ಕೇಳ್ತಿರ್ತಾಳೆ. ರೋಹಿಣಿ ಹಾಂ ಮಾಡ್ಕೊಡ್ತೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ ಈ ಕಡೆ ಎಲ್ಲ ಓಸಿಯಾಗಿ ನಮ್ಮನೆಯಿಂದಾನೇ ಆಗ್ತಿದೆಯಲ್ಲ ಅಂತ ಶಾಂತಿ ಅನ್ಕೋತಿರ್ತಾಳೆ. ಕೇಳಿಸ್ಕೊಂಡು ರಂಗನಾಥವರು ಶಾಂತಿನೇ ಗುರಾಯಿಸ್ತಾ ಇರ್ತಾರೆ. ಆಗ ಶ್ರುತಿ ಅತ್ತೆ ನೀವು ಡ್ಯಾನ್ಸ್ ಪ್ರೋಗ್ರಾಮ್ ಇಟ್ಬಿಡಿ ಅಂತ ಶ್ರುತಿ ಹೇಳ್ತಾಳೆ. ಆಗ ಶಾಂತಿ ಏನೋ ನಾನಾ ಅವತ್ತೇನೋ ನಿಮ್ಮದು ಆ್ಯನಿವರ್ಸರಿ ಅಂತ ಪ್ರೋಗ್ರಾಮ್ ಇಟ್ಟಿದ್ದೆ, ಪ್ರತಿ ಸಲ ಮಾಡೋಕ್ಕಾಗುತ್ತಾ ಅಂತ ಶಾಂತಿ ಹೇಳ್ತಾಳೆ. ಆಗ ಕೇಶವ್ ಅವರು ಅದೆಲ್ಲ ಏನೂ ಬೇಡ, ನೀವು ಮದುವೆಗೆ ಬಂದರೆ ಸಾಕು ಅಂತ ಕೇಶವ್ ಅವರು ಹೇಳ್ತಿರ್ತಾರೆ. ಇದಾದಮೇಲೆ ಮನೋಜ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿರ್ತಾನೆ. ಸರ್ ನಮ್ಮದು 30 ಲಕ್ಷ ಕಳ್ದತ್ತಲ್ಲ, ಅದ್ರದ್ದು ಏನಾಯಿತು ಅಂತ ಕೇಳ್ತಾನೆ. ರೀ ಏನು ರೀ ಕಂಪ್ಲೇಂಟ್ ಕೊಟ್ಟಿದ್ಮೇಲೆ ಅದೆಲ್ಲ ಸರಿ ಹೋಗುತ್ತೇನ್ರಿ, ಅದಕ್ಕೆ ಟೈಮ್ ಬೇಕಲ್ವಾ ಅಂತ ಪೊಲೀಸವರು ಬೈತಿರ್ತಾರೆ ಮನೋಜಂಗೆ. ಆಗ ಅಲ್ಲಿಗೆ ಬಂದು ಒಂದು ಕಾನ್ಸ್ಟೇಬಲು, ನೀವು ಅವತ್ತು ಸ್ಟೇಷನ್ಗೆ ಬಂದು ಒದೆ ತಿಂದ್ಬಿಟ್ಟು ಹೋದವ್ರು ನೀವೇ ಅಲ್ವಾ ಅಂತ ಕೇಳ್ತಾರೆ. ಆಗ ಮನೋಜನ್ ಕೋಪ ಬಂದು ಬೇಜಾರು ಮಾಡಿಕೊಂಡು ಆಚೆ ಬಂದುಬಿಡ್ತಾನೆ. ಅಲ್ಲ ಇವರು ಏನು ಇಷ್ಟೊಂದು ನನ್ನ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ ಅಂತ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ ಮನೋಜ. ಈ ಕಡೆ ಟ್ರಾಫಿಕ್ ಪೊಲೀಸ್ನ SI ಕರೆದ್ಬಿಟ್ಟು ಬೈತಾ ಇರ್ತಾರೆ. ಏನ್ರಿ ನೀವು ಈ ಥರ ವೀಡಿಯೋ ಎಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಆಗ್ತಾಯಿದೆ, ನೀವೇ ಟ್ರಾಫಿಕ್ ಪೊಲೀಸಾಗಿ ನೀವೇ ಈ ಥರ ಮಾಡೋದಂತ ಬೈತಾ ಇರ್ತಾರೆ. ಅಲ್ಲ ರೀ ನೀವೇ ಈ ಥರ ಮಾಡಿದ್ರೆ ಜನ ನಮ್ಮ ಬಗ್ಗೆ ಏನು ಮಾತಾಡಲ್ಲ, ತಪ್ಪಾಗಿ ಮಾತಾಡಲ್ವೇನ್ರಿ, ನಿಮ್ಮನ್ನು 3 ದಿವಸ ನಾನು ಸಸ್ಪೆಂಡ್ ಮಾಡಿದ್ದೀನಿ, ಮನೇಲಿ ಆರಾಮಾಗಿ ಕೂತೀರಿ ಅಂತ ಬೈತಾರೆ. ಈ ಕಡೆ ರೋಹಿಣಿಗೆ ಪ್ರಮೀಳಾ ಅವರು ಫೋನ್ ಮಾಡಿ ಕ್ರಿಶ್ಗೆ ನಾಳೆ ಪೇರೆಂಟ್ಸ್ ಮೀಟಿಂಗ್ ಇದೆ, ನೀನು ಬಂದ್ಬಿಡೋರು ಕಲ್ಯಾಣಿ ಅಂತ ಪ್ರಮೀಳಾ ಅವರು ಹೇಳ್ತಿರ್ತಾರೆ. ಆಗ ರೋಹಿಣಿ ಅಲ್ಲಮ್ಮ ನನಗೆಲ್ಲ ಅದೆಲ್ಲ ಬರೋಕ್ಕಾಗಲ್ಲ, ಮಾವ ಬೇರೆ ಅಲ್ಲೇ ಕೆಲಸ ಮಾಡ್ತಿರ್ತಾರೆ, ಸೂರ್ಯ ಬೇರೆ ಅಲ್ಲೇ ಓಡಾಡ್ತಿರ್ತಾನೆ, ನಾನು ಬಂದರೆ ಖಂಡಿತ ಗೊತ್ತಾಗೋಗುತ್ತೆ, ನಾನು ಬರೋಕ್ಕಾಗಲ್ಲ ಅಮ್ಮ ಅಂತ ರೋಹಿಣಿ ಹೇಳ್ತಾಳೆ. ಹೇಗಾದರೂ ಮಾಡಿ ನೀನೇ ಅಡ್ಜಸ್ಟ್ ಮಾಡಿಬಿಡಮ್ಮ, ನೀನೇ ಮ್ಯಾನೇಜ್ ಮಾಡ್ಕೊ ಅಂತ ರೋಹಿಣಿ ಹೇಳಿದಾಗ ನಾನು ಹಂಗೆಲ್ಲ ಹೋಗೋಕ್ಕಾಗಲ್ಲ, ಅಲ್ಲಿ ಸ್ಕೂಲಲ್ಲಿ ಪೇರೆಂಟ್ಸೇ ಬರಬೇಕು ಅಂತ ಹೇಳಿದ್ದಾರೆ, ನೀನೇ ಬರಬೇಕು ಅಂತ ಪ್ರಮೀಳಾ ಅವರು ಹೇಳ್ತಾರೆ. ಆಗ ರೋಹಿಣಿ ಆಗಲ್ಲಮ್ಮ ಬರೋಕ್ಕಾಗಲ್ಲ, ಮಾವ ಬೇರೆ ಅಲ್ಲೇ ಇರ್ತಾರೆ, ನಾನು ಪ್ರಿನ್ಸಿಪಲ್ ಜೊತೆಗೆ ಮಾತಾಡ್ತೀನಿ ಬಿಡು ಅಂತ ರೋಹಿಣಿ ಹೇಳ್ತಾಳೆ.
ಹಾಗಂದಾಗ ಪ್ರಮೀಳಾ ಅವ್ರು ಹೇಳ್ತಾರೆ, ನಾನೆಲ್ಲ ಮಾತಾಡಾಯಿತು ಕಣೆ, ಅವ್ರು ಒಪ್ತಾನೆ ಇಲ್ಲ, ನೀನೇ ಹೋಗಬೇಕಂತೆ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಆಗ ರೋಹಿಣಿ, ಸರಿ ಆಯಿತು ಬಿಡಮ್ಮ, ನಾನೇನಾದರೂ ಮಾಡ್ತೀನಿ ಬಿಡು ಅಂತ ರೋಹಿಣಿ ಹೇಳ್ತಾಳೆ. ಅದಾದಮೇಲೆ ಬೆಳಕಾಗುತ್ತೆ, ರಂಗನಾಥ್ ರೆಡಿ ಆಗ್ತಾ ಇರ್ತಾರೆ. ರೋಹಿಣಿ ಬಂದು, ಮಾವ ಎಲ್ಲಿಗೆ ಹೋಗ್ತಿದ್ದೀರಾ ಅಂದಾಗ, ಇನ್ನೇ ನಮ್ಮ ಸ್ಕೂಲಲ್ಲಿ ಏನೋ ಇವತ್ತು ಪೇರೆಂಟ್ಸ್ ಮೀಟಿಂಗ್ ಇದೆಯಂತೆ, ಬರೋಕ್ಕೆ ಹೇಳಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೇನೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಲ್ಲಿಗೆ ಸೂರ್ಯ ಬಂದು, ಅಪ್ಪ ನಾನು ಬರ್ತೀನಪ್ಪ, ಕೃಷ್ಣ ನೋಡಬೇಕು ಅನ್ನಿಸ್ತದೆ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನನ್ನು ಕರೆದ್ಬಿಟ್ಟು, ನೀನು ಬಾ ಮೀನಾ ಅಂತ ಮೀನಾಗೂ ಕರೀತಾನೆ. ಇಲ್ಲಿಗೆ ಸಂಚಿಕೆ ಮುಗೀತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಮುಂದಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.